ಮುತ್ತುರಾಯ ಆಂಜನೇಯ ಸ್ವಾಮಿ ದೇವಸ್ಥಾನ ಕೌದೇನಹಳ್ಳಿ ಟ್ರಸ್ಟ್ ವತಿಯಿಂದ ಶ್ರೀ ಮುತ್ತುರಾಯ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಶ್ರೀ ಹನುಮನ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಜನಪ್ರಿಯ ಬಡವರ ಬಂಧು ಕೆಆರ್ಪುರ ವಿಧಾನಸಭಾ ಕ್ಷೇತ್ರ ಹಾಗೂ ಮಾಜಿ ಶಾಸಕರಾದ ಬಿಎ ಬಸವರಾಜ್ ಅವರ ನೇತೃತ್ವದಲ್ಲಿ ಹನುಮನ ಜಯಂತಿಯನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಇನ್ನು ಶ್ರೀ ಮುತ್ತುರಾಯ ಸ್ವಾಮಿ ವಿಗ್ರಹಕ್ಕೆ ಬ್ರಾಹ್ಮಿ ಲಗ್ನದಲ್ಲಿ ಪಂಚಾಮೃತ ಅಭಿಷೇಕ ಸೇರಿದಂತೆ ವಿವಿಧ ಪೂಜೆ ನೆರವೇರಿಸಲಾಯಿತು. ಇನ್ನು ಮುತ್ತುರಾಯ ಸ್ವಾಮಿ ಪಲ್ಲಕ್ಕಿ ಉತ್ಸವದ ನಂತರ ಅನ್ನ ಸಂತರ್ಪಣೆ ಏರ್ಪಡಿಸಲಾಗಿದ್ದು, ಭಕ್ತಾದಿಗಳು ಸುತ್ತಮುತ್ತಲಿನ ಗ್ರಾಮಸ್ಥರು ಪೂಜೆಗೆ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾದರು.
ಏ ಒಂದ್ ಪೊಲೀಸ್ ಅವ್ರು, ಇನ್ನೊಂದು ಪೊಲೀಸ್ ಅಲ್ಲ, ಎರಡು ಪೊಲೀಸ್ ಸಿಕ್ಕಿರೋದು ನಾವು ದೇವಸ್ಥಾನಕ್ಕೆ.
ನಮಸ್ತೆ.
ಏನು ಇವತ್ತು ಕೌದೇನಹಳ್ಳಿ ಗ್ರಾಮದಲ್ಲಿ ಹನುಮ ಜಯಂತಿ ಆಚರಣೆ ಮಾಡ್ತಾ ಇದ್ದೀರಾ, ಏನೇನು ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ದೀರಾ ಸರ್?
ನಮ್ಮ ಈಗ ಹನುಮಾನ್ ಜಯಂತಿದು ಕಾರ್ಯಕ್ರಮ ಬೆಳಗ್ಗೆಯಿಂದ ಸ್ಟಾರ್ಟ್ ಆಗಿದೆ. ಮಹಾಮಂಗಳಾರತಿ ಆಯಿತು. ಬೆಳಗ್ಗೆನೆ ನಮ್ಮ ಶಾಸಕರು ಬೈರತಿ ಬಸವರಾಜ್ ಅವರು ಬಂದು ಹೋದರು, ದರ್ಶನ ಮಾಡ್ಕೊಂಡು ಹೋದರು. ಅದಾದಮೇಲೆ ನಾವು ಪ್ರಸಾದ ವಿನಿಯೋಗ ಮಾಡ್ತಾನೆ ಇದ್ದೀವಿ. ಇನ್ನು ಮಧ್ಯಾಹ್ನ ಮೂರು ಗಂಟೆಗೆ ದೇವರು ಮೆರವಣಿಗೆ ಇದೆ. ಮೆರವಣಿಗೆ ಹೋಗಿ ಬಂದಾದಮೇಲೆ ದೇವ್ರನ್ನ ಇಲ್ಲಿ ಇಟ್ಬಿಟ್ಟು ಮಹಾಮಂಗಳಾರತಿ ಮಾಡಿ ಸ್ಟಾಪ್ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ ಅಷ್ಟೇ.
ಇವತ್ತು ಸಾಯಂಕಾಲ ಮತ್ತೆ ಏನು ಕಾರ್ಯಕ್ರಮ ಇದೆ ಸರ್ ಬೇರೆ ಇದಾದ್ರೆ ಇವಾಗ?
ಒಮ್ಮೆ ಇದು ಇಲ್ಲಿ ಭಜನೆ ಕಾರ್ಯಕ್ರಮ ಇದೆ ಸಂಜೆ.
ಹಾಂ,
ಅವ್ರ್ಯಾರೋ ಒಂದು ನಾವು ಮಾಡ್ತೀವಿ ಅಂತ ಬೆಳಗ್ಗೆ ಬಂದರು, ನಮಗೂ ಗೊತ್ತಿಲ್ಲ ಅವ್ರು ಮಾಡೋದನ್ನು. ಅವ್ರ್ಯಾರೋ ಭಕ್ತಾದಿಗಳು ನಾವು ಮಾಡ್ತೀವಿ ಅಂತ ಹೇಳಿದರೆ ಮಾಡಲಿ ಅಂತೇಳಿ ಹೋಗ್ಬೇಡಿ.
ಸುಮಾರು ಎಷ್ಟು ಸಾವಿರ ಜನಸಂಖ್ಯೆ ಸೇರುತ್ತೆ?
ಈ ಶೇ ಈಗ ಬೆಳಗ್ಗೆಯಿಂದ ಸುಮಾರು ಒಂದು ಐದು ಸಾವಿರ ಜನ ಬಂದೋಗಿ, ಸಂಜೆ ಎಷ್ಟು ಸಾವಿರ ಜನ ಸೇರ್ತಾರೋ ನಮಗೆ ಗೊತ್ತಿಲ್ಲ.
ಒಟ್ಟಾರೆ ಕಾರ್ಯಕ್ರಮ ಒಂದು ಯಶಸ್ವಿಯಾಗಿ ಆಗಿದೆಯಾ ಸರ್?
ದೇವರ ಆಶೀರ್ವಾದದಿಂದ ಯಶಸ್ವಿ ಆಗಿದೆ. ಹಾಗೆಯೇ ಇಲ್ಲಿ ಅಕ್ಕಪಕ್ಕ ಸುತ್ತ ಇದು ಗ್ರಾಮದವರೆಲ್ಲ ಸೇರ್ಕೊಂಡು ಮಾಡಿರೋದ್ರಿಂದ ಯಶಸ್ವಿ ಆಗುತ್ತೆ. ಎಲ್ಲೇ ಮಾಡಿ ಎಲ್ಲರೂ ಸೇರ್ಕೊಂಡು ಮಾಡಿದಾಗ ಅದಕ್ಕೊಂದು ಶಕ್ತಿ ಬರುತ್ತೆ, ನಾನು ಒಬ್ಬನೇ ಅಂತ ಮಾಡಿದ್ರೆ ಅಲ್ಲಿ ಏನು ಶಕ್ತಿ ಇರಲ್ಲ. ಎಲ್ಲರೂ ಸೇರ್ಕೊಂಡು ಮಾಡಿದಾಗಲೇ ಒಂದು ಶಕ್ತಿ. ದೇವರು ಅಂತ ನಾವು ನಂಬಿ ಬಂದಿದ್ವಿ, ಅವನು ನಮ್ಮನ್ನು ಕಾಪಾಡ್ತಾನೆ.
ಹನುಮ ಜಯಂತಿ ಒಂದು ಶುಭಾಶಯ ತಿಳಿಸ್ಬಿಡಿ ಸರ್.
ಎಲ್ಲರಿಗೂ ಹನುಮ ಜಯಂತಿ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ, ಎಲ್ಲ ಭಕ್ತಾದಿಗಳಿಗೂ ಮಾಡಲಿ, ಎಲ್ಲರಿಗೂ ಮಾಡಲಿ ಅಂತೇಳಿ ಅವರಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ಳಿ.
ಮುತ್ತುರಾಯ ಆಂಜನೇಯ ಸ್ವಾಮಿಗೆ, ಮುತ್ತುರಾಯ ಆಂಜನೇಯ ಸ್ವಾಮಿಗೆ, ಮುತ್ತುರಾಯ ಆಂಜನೇಯ ಸ್ವಾಮಿಗೆ.
ಇನ್ನೇನು ಕೆಲವೇ ದಿನಗಳಲ್ಲಿ ಇನ್ನೇನು ಕೆಲವೇ ದಿನಗಳಲ್ಲಿ ಹೊಸ ವರ್ಷ ಇದೆ. ಸಮಸ್ತ ನಾಡಿನ ಜನತೆಗೆ ನಿಮ್ಮ ಕಡೆಯಿಂದ ಒಂದು ಹೊಸ ವರ್ಷ ಶುಭಾಶಯ ತಿಳಿಸಿ.
ಆಯಿತು, ಇನ್ನೇನು ಜನವರಿ ಒಂದನೇ ತಾರೀಕು ಬರುತ್ತೆ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ನಮ್ಮ ಎಲ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ದೇವರ ಹೆಸರು ಪ್ರಮ ಇದು ಪ್ರಾರ್ಥನೆ ಮಾಡ್ಕೊಂಡು ಜನತೆಗೆಲ್ಲ ಒಳ್ಳೇದಾಗಲಿ, ಕಷ್ಟ ಆಗಲೆಲ್ಲ ಹೋಗಲಿ, ಸುಖ ಬರಲಿ ಅಂತೇಳಿ ಎಲ್ಲರಿಗೂ ಮನವಿ ಮಾಡಿ.
Thanks. Hanuma Jayanti ಆಚರಣೆ ಮಾಡ್ತಾ ಇದ್ದೀರಾ. ಈ ಸಂದರ್ಭದಲ್ಲಿ ಜನ ಎಲ್ಲ ಬಂದಿದ್ದಾರೆ, ಒಬ್ಬೊಬ್ರು ಒಂದೊಂದು ರೀತಿ ಪ್ರಾರ್ಥನೆ ಸಲ್ಲಿಸ್ತಾ ಇದ್ದಾರೆ ದೇವ್ರ ಹತ್ರ. ಇದ್ರ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ ಸರ್?
ಹೌದು ಮೇಡಮ್, ನಾವು ಹನುಮಾನ್ ಜಯಂತಿ ಆಚರಣೆ ಮಾಡ್ತಾಯಿದ್ದೀವಿ. ಇದು ನಮಗೆ ಮೊದಲನೇ ವರ್ಷ. ನಮ್ಗೆ ಇಷ್ಟೊಂದು ವಿಜೃಂಭಣೆಯಿಂದ ಆಗ್ತದೆ ಅಂತ ಗೊತ್ತಿರಲಿಲ್ಲ. ಭಾಳ ಖುಷಿ ಆಗ್ತಾಯಿದೆ.
Thank you sir.
ಹೆಸರು ರವಿರಾಜ. ನಾನು ಈ ಊರಿಗೆ ಒಂದು ಹತ್ತು ವರ್ಷ ಆಗ್ತಾ ಇದೆ. ಹತ್ತು ವರ್ಷದಿಂದ ನಾನು ನೋಡಿರೋದು, ನನ್ನ ಇಷ್ಟ ಆಗಿರೋದ್ ಪ್ರಕಾರ ಏನಂದ್ರೆ, ಈ ಊರು ಒಗ್ಗಟ್ಟು, ಇವರು ಎಲ್ಲರೂ ಜಾತಿ ಭೇದ ಏನಿಲ್ಲ, ಎಲ್ಲರೂ ಸೇರ್ಕೊಂಡು ಇಷ್ಟು ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಪ್ಲಸ್ ಎಮ್ ಎಲ್ ಎ ಅವರು ಶಾ ಎಮ್ ಎಲ್ ಎ ಅವರು ನಮ್ಮ ಬೈರತಿ ಬಸವರಾಜ್ ಅವರು ನಾಲ್ಕು ಸತಿ ಶಾಸಕರಾಗಿ, ಪ್ಲಸ್ ಅವ್ರ ಕಡೆಯಿಂದ ಸಪೋರ್ಟ್ ಆಗಿ ಈ ದೇವಸ್ಥಾನ, ಈ ಊರಲ್ಲಿ ಎಷ್ಟೋ ದೇವಸ್ಥಾನಕ್ಕೆ ದಾನಗಳು ಕೊಟ್ಟು ಅವರು ಹೆಲ್ಪ್ ಮಾಡಿದ್ದಾರೆ. ಸೊ ನನ್ನ ಹೊಸವಾಗಿ ಈ ಊರಿಗೆ ಬಂದು ನನಗಂತೂ ತುಂಬ ಸಂತೋಷವಾಗಿ ನಾವೆಲ್ಲರೂ ಬೇಡ್ಕೊಳ್ಳೋದು, ದೇವರಲ್ಲಿ ನೀವು ಬಂದು ಆಶೀರ್ವಾದ ತಕೊಳ್ಳಿ ಅಂತ.
Thank you sir.
ಗ್ರಾಮ ನಿಜವಾಗಿ ಹೇಳ್ಬೇಕು ಅಂದರೆ ಭಾಳ ಸಂತೋಷವಾದಂಥ ಊರು. ಯಾವುದೇ ಒಂದು ಭೇದ ಭಾವನೆ ಇಲ್ಲ. ಜೊತೆಗೆ ಎಲ್ಲ ಒಗ್ಗಟ್ಟು, ಏನೇ ಒಂದು ಕಾರ್ಯ ಮಾಡಬೇಕಂದ್ರೂ ಭಾಳ ಒಗ್ಗಟ್ಟಿನಿಂದ ಮಾಡ್ತಾ ಇದ್ದಾರೆ. ನಿನ್ನೆ ವೆಂಕಟರಮಣ ಸ್ವಾಮಿ ಪೂಜೆಯೂ ಭಾಳ ಅದ್ಧೂರಿಯಾಗಿ ನಡೀತು. ಇವತ್ತು ಬೆಳಿಗ್ಗೆ ಐದು ಗಂಟೆಯಿಂದನೂ ಇಲ್ಲಿ ಆಂಜನೇಯ ಸ್ವಾಮಿ ಪೂಜೆ ಭಾಳ ಅದ್ಧೂರಿಯಾಗಿ ನಡೀತಾ ಇದೆ. ಜೊತೆಗೆ ಅನ್ನದಾನ, ಆಮೇಲೆ ಕಾರ್ಯಕ್ರಮಗಳು ಭಾಳ ವಿಶೇಷವಾಗಿ ನಡೀತಾ ಇದೆ ಮೇಡಮ್. ನಮಗೆ ಭಾಳ ಆನಂದ ಆಗ್ತದೆ ಈ ಊರಿನಲ್ಲಿರೋದಕ್ಕೆ. ನಾವು ಪರಸ್ಥಳದಿಂದ ಬಂದಂಥವ್ರು, ಆದರೆ ಕೌದೇನಹಳ್ಳಿ ಜನ ನಮ್ಗೆ ಅಷ್ಟು ಸಹಕಾರ ಕೊಡ್ತಾ ಇದ್ದಾರೆ. ನಾವು ಅವ್ರ ಜೊತೆಲಿ ಕೂಡಿ ಬಾಳ್ಬೇಕಂದ್ರೆ ಭಾಳ ಸಂತೋಷ ಆಗ್ತಾಯಿದೆ. ನಾನು ಮೂವತ್ತ್ನಾಲ್ಕು ವರ್ಷ ಪೊಲೀಸ್ ಇಲಾಖೆಯಲ್ಲಿ ಇದ್ದು ರಿಟೈರ್ಡ್ ಆಗಿ ಇದೇ ಕೆ ಆರ್ ಪುರಂನಲ್ಲಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಆಗಿ ಕೆಲಸ ಮಾಡಿ ರಿಟೈರ್ಡ್ ಆಗಿ ಇವತ್ತು ಇಲ್ಲಿ ಮನೆ ಕಟ್ಕೊಂಡಿದ್ದೀನಿ. ನಮ್ಗೆ ಏನೇ ಒಂದು ಕಾರ್ಯ ಮಾಡಬೇಕಂದ್ರೂ ನಮ್ಮ ಊರಿನ ಜನ ಭಾಳ ಸಹಕರಿಸ್ತಾರೆ. ನಮಗೆ ಭಾಳ ಸಂತೋಷ ಇದೆ ಮೇಡಮ್. ಈ ಊರು ಬಿಟ್ಟು ಎಲ್ಲೂ ಹೋಗ್ಕೂಡ್ದು, ಇಲ್ಲೇ ಇರಬೇಕನ್ನೋ ಒಂದು ಆನಂದ ಇದೆ.
Thank you sir.
ಆಯ್ತು.
ಸರ್ ಸರ್ ನಮಸ್ತೆ. ಏನಿವತ್ತು ಗ್ರಾಮಸ್ಥರು, ಅಕ್ಕಪಕ್ಕದವರೆಲ್ಲ, ಸ್ಥಳೀಯರು ಬಂದು ಸ್ವಾಮಿ ಕೃಪೆಗೆ ಪಾತ್ರರಾಗಿದ್ದಾರೆ.
ಹ್ಞೂ
ತಾವು ಇದಕ್ಕೆ ಒಬ್ರು ಟ್ರಸ್ಟಿ ಇದಾಗಿದ್ದೀರಾ, ಏನ್ ಹೇಳೋದಕ್ಕೆ ಬಯಸ್ತೀರಾ ಸರ್?
ಮೆಂಬರ್. ನಮ್ ನಮಗೆ ಭಾರಿ ಸಂತೋಷ. ಏನಂತಂದರೆ ನಮ್ಮೆಲ್ಲ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು ಇವರೊಂದು ಮುಖಂಡತ್ವದಲ್ಲಿ ಈ ಈ ಹನುಮ ಜಯಂತಿ ತುಂಬ ಯಶಸ್ವಿಯಲ್ಲಿ ಮಾಡಿ ಭಾರಿ ಸಂತೋಷ ಆಗಿದೆ ನಮಗೆ. ಅಂದರೆ ಅನ್ನದಾನ ನಡೀತಾ ಇದೆ. ಬೆಳಗಿನ ಜಾವ ಎಂಟೂವರೆಯಲ್ಲಿ ಮಹಾಮಂಗಳಾರತಿ, ಅಭಿಷೇಕ ಮತ್ತು ಮೊನ್ನೆ ಸನ್ಮಾನ್ಯ ಬಸವರಾಜಣ್ಣವ್ರು ಬಂದು ಒಂದು ಪೂಜೆ ಕಾರ್ಯಕ್ರಮದಲ್ಲಿ ಪಾಲು ಪಾಲ್ಗೊಳ್ಳವ್ರೆ. ನಮ್ಗೆ ಭಾರಿ ಸಂತೋಷ ಆಯಿತು. ಮತ್ತು ಅನ್ನದಾನ ನಡೀತಾ ಇದೆ. ನಮಗೆ ತುಂಬ ಸಂತೋಷ. ಎಲ್ಲರೂ ಸುಮಾರು ಜನ ಸುಮಾರು ಜನ ಸೇರಿದ್ದಾರೆ. ಈಗವರೆಗೂ ಸಾಯಂಕಾಲ ಸುಮಾರು ಜನ ಬರೋ ನಿರೀಕ್ಷೆ ಇದೆ. ನಮ್ಗೆ ಭಾರಿ ಸಂತೋಷ ಆಯಿತು.
Thank
ಮುಖ್ಯವಾಗಿ ನಮ್ಮ ಟ್ರಸ್ಟವರು ನಮಗೆ ಶಕ್ತಿಯಾಗಿದ್ದಾರೆ. ಇದು ನಮ್ಗೆ ಸಂತೋಷ.
ಹನುಮ ಜಯಂತಿ ಶುಭಾಶಯ.
ಹನುಮ ಜಯಂತಿಯ ಶುಭಾಶಯಗಳು. ನಾಡಿನ ಜನತೆಗೆ ಎಲ್ಲರೂ ಚೆನ್ನಾಗಿಟ್ಟಿರಲಿ, ಎಲ್ಲರ ಆಶೀರ್ವಾದವಿರಲಿ. ಮುಂದೆ ಇನ್ನೂ ಚೆನ್ನಾಗಿ ಹೆಚ್ಚಿನ ಇದ್ರಾಗೆ ನಮಗೆ ಶಕ್ತಿ ಇದು ಮಾಡಿ ಕೊಡಲಿ ಅಂತ.
Thank you sir. ನಿಮ್ಮ ಹೆಸರು? ಕಾರ್ಯಕ್ರಮ
ನಾಳೆ ಹನುಮಾನ್ ಜಯಂತಿ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ನೈಟ್, ಇವತ್ತು ನೈಟೇ ಹೂವಿನ ಅಲಂಕಾರ ಎಲ್ಲ ನಡೆಯುತ್ತೆ. ಬೆಳಗಿನ ಜಾವ ಎಂಟೂವರೆಗೆ ಮಹಾಮಂಗಳಾರತಿ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಅದಾದ ಮೇಲೆ ಸಾಯಂಕಾಲ ನಾಲ್ಕು ಗಂಟೆಗೆ ಆ ಅಪ್ಪಂದು ಆಂಜನೇಯಂದು ಮೆರವಣಿಗೆ ಇದೆ ಗ್ರಾಮದ್ದು. ಅದು ಮುಗಿಸ್ಕೊಂಡಾದ್ಮೇಲೆ ನೈಟು ಮಹಾಮಂಗಳಾರತಿ ಆದಮೇಲೆ ಅಷ್ಟೆ.
ಬೆಳಗ್ಗೆ ಮಹಾಮಂಗಳಾರತಿ, ಪ್ರಸಾದ ಪ್ರಸಾದ.
ಹಾಂ, ಪ್ರಸಾದ ವಿನಿಯೋಗ ಎಲ್ಲ ಇದೆ.
ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಾ ಇದ್ದೀರಾ ಸರ್?
ಅಮ್ಮ, ಇದು ಸುಮಾರು ವರ್ಷಗಳು ಇದೆ. ಒಂದು ಇನ್ನೂರು ಮುನ್ನೂರು ವರ್ಷದ ದೇವಸ್ಥಾನ ಚಿಕ್ಕದಾಗಿತ್ತು. ಅದನ್ನು ತಮಗೆ ಫೋಟೋ ಕೊಡ್ತಿದ್ದೆ, ನೆಕ್ಸ್ಟ್ ಟೈಮ್ ಬಂದಾಗ ತೋರಿಸ್ತೀನಿ ಅದನ್ನು, ಯಾವ ಥರ ಇತ್ತು, ಯಾವ ರೀತಿ ಅದು ಉದ್ಭವ ಆಯಿತು, ಯಾವ ರೀತಿ ಅದು ಡೆವಲಪ್ಮೆಂಟ್ ಆಗಿದೆ ಅಂತೇಳಿ. ಚಿಕ್ಕದಾಗಿತ್ತು, ಎಲ್ಲ ಗ್ರಾಮಸ್ಥರು ಸೇರಿಕೊಂಡು ಎಲ್ಲ ನಮ್ಮ ಹಿರೀಕರ ಮಾರ್ಗದರ್ಶನದಲ್ಲಿ ಈಗ ನಮ್ಮೂರಿನವರು ಮತ್ತು ಬೇರೆ ಬೇರೆ ಊರಿನವರು ಎಲ್ಲ ಬಂದಿದ್ದರು. ಸುತ್ತಮುತ್ತಲೂರಿನವರು ಎಲ್ಲ ಡೊನೇಟ್ ಮಾಡ್ಕೊಂಡು ನಮ್ಮ ಆದಷ್ಟು ನಮ್ಮ ಶಾಸಕರಿದಾರಲ್ವ, ಅವ್ರ ಮುಖಂಡತ್ವದಲ್ಲೇ ಇದು ಆಗಿದ್ದು. ಇಲ್ಲಿ ಬಂದ ಜನಕ್ಕೆಲ್ಲ ಒಳ್ಳೇದಾಗ್ತಿದೆ. ಅದು ನಾವು ಹೇಳೋದಲ್ಲ, ಜನಗಳು ಕೇಳ್ಕೊಂಡು ನೀವು ತಿಳ್ಕೊಬೋದು. ಪುರಾತನ ಕಾಲದ ದೇವಸ್ಥಾನ ಇದು, ಚಿಕ್ಕದಾಗಿತ್ತು, ಈಗ ಡೆವಲಪ್ಮೆಂಟ್ ಆಗಿದೆ.
ದೇವಸ್ಥಾನ ಎಷ್ಟಿದೆ ಅಂದರೆ ಅಷ್ಟೇ ಆಗಿದೆ ನಿರ್ಮಾಣ.
ಆ ಚಿಕ್ಕದ ಗುಡಿ ಆ ಕಡೆಗಿದೆ ಇಷ್ಟೇ.
ನಾಳೆ ಇನ್ನೂ ಹೆಚ್ಚಿನದಾಗಿ ಎಲ್ಲರೂ ಬರಲಿ ಅಂತ ಹೇಳ್ಬಿಡಿ ಸರ್.
ನಾಳೆ ಹನುಮನ್ ಜಯಂತಿ ಆಗಿರೋದ್ರಿಂದ ಜನರಲ್ಲಿ ಮನವಿ ಮಾಡ್ಕೊಂಡು ಹೇಳೋದೇನೆಂದರೆ, ಹೆಚ್ಚಿನ ಜನರಲ್ಲಿ ಎಷ್ಟು ಸಂಖ್ಯೆಯಲ್ಲಿ ಪಾತ್ರರಾಗಬೇಕು ಅಂತ ಮನವಿ ಮಾಡ್ಕೊಂಡು ಬೇಡ್ಕೊಂಡು.